ವಿರಾಜಪೇಟೆಯ ಚೌಕಿ ಬಳಿ ಅದ್ದೂರಿ ಸ್ವಾಗತ ಕೋರಿದ ನಾಗರಿಕರು. ಕೊಡವಾಮೆ ಬಾಳೋ ಪಾದಯಾತ್ರೆಯಲ್ಲಿ ಸಾಗಿ ಬಂದ ಸಾವಿರಾರು ಜನರು. ಪಟ್ಟಡ ರಂಜಿ ಪೂಣಚ್ಚ ಮುಂದಾಳತ್ವದಲ್ಲಿ ಮಜ್ಜಿಗೆ, ನೀರು, ಹಣ್ಣು ವಿತರಣೆ. ಮೆರವಣಿಗೆಯಲ್ಲಿ ಆಗಮಿಸಿದ ಸಾವಿರಾರು ಮಂದಿಗೆ ಸ್ವಾಗತ ಕೋರಿದ ಗಣ್ಯರು. ಕೊಡವ ಸಾಂಪ್ರದಾಯಿಕ ಉಡುಪಿನೊಂದಿಗೆ ಹೆಜ್ಜೆ ಹಾಕಿದ ಸಹಸ್ರ ಸಹಸ್ರ ಮಹಿಳೆಯರು ಪುರುಷರು. ಮೆರವಣಿಗೆಯಲ್ಲಿ ಕುದುರೆ ಏರಿ ಬಂದ ಕೊಡಗಿನ ಕುವರ. ಅಭೂತಪೂರ್ವ ಯಶಸ್ಸು ಕಂಡ ನಾಲ್ಕನೇ ದಿನದ ಕೊಡವಾಮೆ ಬಾಳೋ ಪಾದಯಾತ್ರೆ.
ಹಿಂದೆ ಕೊಡುವ ಎಲ್ಲರೂ ಪುಟ್ಟಂಜ ಮಡಿಕೇರಿಗೆ ಒಂದು ಜಾತ ಪಟ್ಟಿತ್ತು. ಈ ಜಾತ ಹಿಂದೆ ಬಿಟಂಗಲಕ್ಕೆ ಬಂತು. ಬಿಟಂಗಲ್ ವುಮೆನ್ಸ್ ಕಾಲೇಜಿನಿಂದ ಅಲ್ಲ ಕಾವೇರಿ ಕಾಲೇಜಿನಿಂದ ಅಂಕೋರು ಸತ್ಕಾರ ಕೊಡ್ತಿತ್ತು. ಅಲ್ಲಿ ಬಂದೇನುಂಡೆ ಅಂಕೋಳಕ್ಕೂ ನಂಗಳು ಎಂಕೋರು ಬಿಂದು ಸತ್ಕಾರ ಕೊಡ್ಕೊಂಡು ಅನ್ನೋಂಥ ವಿಚಾರದಲ್ಲಿ ನಂಗೆಲ್ಲರೂ ಕೂಡಿಟ್ಟು ಅದು ನಂಗಡ ಎಲ್ಲರೂ ಇಲ್ಲಿ ಜಾತಿ ಜನಾಂಗ ಯಾವ್ದು ಏದು ವ್ಯವಸ್ಥೆ ಇಲ್ಲ, ಎಲ್ಲರೂ ಕೂಡಿತು ಮಾಡೋಂಥವ್ರು ಸತ್ಕಾರ ಇದೆ. ಅದಂಗಾಯ್ತು ಹಿಂಗೆ ಬಪ್ಪ ಇಂಕ ನಂಗೆ ಸ್ವಾಗತ ಬೈಂದವ. ಅಂಗಡ ಈ ನಡುಪು ಚಾಯ್ತ ನಡಕಡೆ ಅಂಗಡ ಈ ಗತ್ತು ನಡುಪು ಎಂತ ಉಂಡು ಅದು ಮಟ್ಟಿಗೆ ಕತ್ನ ಏದೋರು ತೊಂದರೆ ಇರುತ್ತೆ ಎತ್ತಡ ನಂಡು ನಾ ದೇವಳ ಬೋಡಿ.
ಇಂದು ಗೋ ಗೋಣಿಕೊಪ್ಪ ತಿಂಜ ಕೈಕೊಂಡ ಈ ಜಾತ್ರೆ ಇಂದು ನಂಗಡ ಪೇಟೆಗೆ ಬಂದಿತ್ತು. ನಂಗೆ ಇಲ್ಲಿ ಎಲ್ಲರೂ ನಾ ತುಂಬ ನಲ್ಲ ಇದತ್ತು ಸ್ವೀಕಾರ ಮಾಡಿನುಂಡು. ಇಲ್ಲಿ ಎಲ್ಲರೂ ಸಹಕಾರ ಸಹಾಯ ಭಾರಿ ಚಾಯಲ್ ನಂಗೆ ತಂದಿತ್ತು, ಕೋಪರೇಟ್ ಮಾಡಿತ್ತು. ಇದು ಮಿಂಜಕ್ಕೆ ಇನ್ನನೇ ಮಡಿಕೇರಿಗೂ ಇದೇ ಥರದ್ದು ಶಾಂತಿ ಆಯ್ತು, ತೋರ ತೊಂದರೆ ಮಾಡತ್ತೆ. ಉಂಬಕು ತಿಂಬಕು ಕುಡಿಪಕು ಎಲ್ಲ ಥರದ್ದು ಪೊಣ್ಣಳಕು ಆಣಳಕು ಓರ್ ತೊಂದರೆ ಮಾಡುತ್ತೆ. ಇದೇ ಥರ ಶಾಂತಿ ಆಯ್ತು ಪೋಯ್ತು ಮಡಿಕೇರಿಗೆ ಎತ್ತಡನು ನಾನು ಎಲ್ಲರನ್ನ ಕೊಟ್ಟವಿ.
ಎಂತನಕ ಕೊಡವಾಮೆ ಬಾಳೋ ನಡಪು ಕಾರ್ಯಕ್ರಮ ಎಲ್ಲ ಕೊಡವ ಭಾಷಿಕಗಳ ಜೊತೆ ಕೂಡಿದ್ದು ಎಲ್ಲ ಜಾತಿ ಮತ ಇಲ್ಲತೆ ಎಲ್ಲ ಕೊಡವ ಭಾಷಿಕಂಗ ಆಂಡ ಜೊತೆಗೆ ಬೋರೆ ಎಲ್ಲ ಧರ್ಮಗಳು ಜೊತೆ ಕೂಡಿಂಡು ಈ ನಡಪು ನಡೆದುಂಡು. ಇದಕ್ಕೆ ವಿರಾಜಪೇಟೆಗೆ ಎಂಟ್ರ್ ಆಯ್ತು. ಅದಾಗ ನಂಗೆಲ್ಲರೂ ನಂಗಡ ರಂಜಿ ಪುಣಚಂಡ ಮುಂದಾಳೊತ್ತತ್ತು ನಂಗೆ ಇಲ್ಲಿ ಎಲ್ಲ ಕೂಡಿತ್ತು. ಹಂಗೆ ತುಂಬ ಚಾಯ್ತೆ ಸ್ವಾಗತ ಮಾಡೋಣ ನಂಗೆ ಭಾರಿ ಪ್ರಯತ್ನ ಪಟ್ಟುಂಡು. ಹಂಗಡ ಎಲ್ಲ ನಡಪು ನಂಗಡ ಕಾವೇರಮ್ಮ ಗುತ್ತಪ್ಪ ಸಹಾಯ ಸಹಕಾರ ಕೊಡ್ತಿತ್ತು. ಭಾರಿ ಚಾಯ್ತೆ ಆಡು ಇದು ಸರ್ಕಾರಕ್ಕೂ ಇದನ್ನು ಬಿಸಿ ತಟ್ಟಡು ನಾನು ನಂಗೆ ಕೊಟ್ಟ.
ಎಲ್ಲರಿಗೂ ನಲ್ಲಮೆ ಕೊಡವಮೆ ಬಾಳೋ ನಡುಪುರ ನಡಪಕ್ಕೆ ಈ ಗತ್ರ ನಡಪಕ್ಕೆ ವಿರಾಜಪೇಟರ ಮಹಾಜನತರ ಪರವಾಯ್ತು ನಲ್ಲಮೇನ ಬೈಂದವ. ಅನ್ನನೇ ವಿರಾಜಪೇಟರ ಎಲ್ಲ ಎಲ್ಲ ಸಮಾಜತ್ರ ಜನಾಂಗದ ಪರವಾಯ್ತು ಈ ದಿನ ಬಪ್ಪಂತ ಈ ನಡ್ಪುರ ಎಲ್ಲ ಪ್ರಮುಖಂಕು ಈ ಗತ್ರ ನಡ್ಪುಲ ಭಾಗವಹಿಸಿಟ ಎಲ್ಲಕ್ಕೂ ನಂಗೆ ವಿರಾಜಪೇಟೆ ನಾಗರಿಕರ ಪರವಾಯ್ತು ನಲ್ಲಮೇನ ಬೈಂದಂಡು ಎಲ್ಲರಿಗೂ ನಂಗೆ ಸ್ವಾಗತವನ್ನು ಮಾಡಿ ಹಂಗಳ ಇಲ್ಲಿ ನಂಗೆ ತಕ್ಕರ ಬೈಂದವ. ಎಲ್ಲರಿಗೂ ನಲ್ಲಮೆ.
ಕೊಡವಮೆ ಬಾಳೋ ಪಾದಯಾತ್ರೆ ಯಶಸ್ವಿಯಾಗಿ ನಡೀತಿದೆ. ಈ ದಿನ ವಿರಾಜಪೇಟೆ ನಗರಕ್ಕೆ ಪಾದಾರ್ಪಣೆ ಮಾಡಿದೆ. ಭಾರಿ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಇವರಿಗೆ ನಾವು ಅತ್ಯದ್ಭುತವಾಗಿ ಹರದಾಸ ಅಪ್ಪಚ್ಚ ಕವಿಯವರ ಪ್ರತಿಮೆ ಕೆಳಗಡೆ ಚೌಕಿಯಲ್ಲಿ ಇಲ್ಲಿನ ನಿವಾಸಿಗಳು ಅವರಿಗೆ ಅದ್ಭುತವಾಗಿ ಸ್ವಾಗತ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ. ಈ ಪಾದಯಾತ್ರೆ ಯಶಸ್ವಿಯಾಗಲಿ ಹಾಗೂ ಎಲ್ಲರಿಗೆ ಶುಭವಾಗಲಿ ಎಂದು ನಾನು ಇಲ್ಲಿನ ನಿವಾಸಿಗಳ ಪರವಾಗಿ ಒಕ್ಕೂಲವಾಗಿ ಹಾರೈಸ್ತಾ ಶುಭ ಹಾರೈಸ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.